ದೇವತೆಗಳು ಯುದ್ಧವಾಡಿದ ಗಜಾಸುರನನ್ನು ಶಿವನು ಕೊಂದನು. ಆ ಯುದ್ಧದ ಅಂತ್ಯದಲ್ಲಿ ಗಜಾಸುರನ ಶಿರಸ್ಸನ್ನು ಹೀಗೆ ಕತ್ತರಿಸಿದ ಶಿವನು ಅದನ್ನೇ ಕೈಯಲ್ಲಿ ಹಿಡಿದು ತನ್ನ ಮಗನಾದ ಗಣೇಶನ ದೇಹಕ್ಕೆ ಜೋಡಿಸಿದನು. ಅದೇ ಕ್ಷಣದಲ್ಲಿ ಗಣಪತಿ ಜೀವಂತನಾದನು. ಅವನಿಗೆ ಗಣಾಧಿಪತಿ ಎಂಬ ಹೆಸರು ಸಿಕ್ಕಿತು. ಈತನಿಂದಲೇ ಪ್ರತಿ ಕಾರ್ಯಕ್ಕೂ ಮೊದಲು ಗಣಪತಿ ಪೂಜೆ ಅನಿವಾರ್ಯವಾಯಿತು. ನನ್ನ ವೀಕ್ಷಕರೇ, ಗಣೇಶನಿಗೆ ಆನೆಯ ತಲೆ ಏನಾಗಿತ್ತೆಂದು ಯೋಚಿಸಿದ್ದೀರಾ ಒಂದು ಕ್ಷಣ? ಇದು ಸರಳ ಕಥೆಯಲ್ಲ. ಇದು ಭಕ್ತಿಯ, ಶಾಪದ ಹಾಗೂ ದೇವದರ್ಶನದ ಸಂಕೀರ್ಣ ಸಂಗತಿಗಳನ್ನೊಳಗೊಂಡ ಕಥೆಯಾಗಿದೆ. ಒಂದು ಕಾಲದಲ್ಲಿ ಗಜ ಮತ್ತು ಅಸುರರ ಸಂಯೋಗದಿಂದ ಒಬ್ಬ ರಾಕ್ಷಸನು ಹುಟ್ಟಿದ. ಅವನ ಹೆಸರು ಗಜಾಸುರ. ಅವನ ತಲೆ ಕಲ್ಲಿನಂತೆ ಇತ್ತು. ಆದ್ದರಿಂದ ಗಜಾಸುರ ಎಂಬ ಹೆಸರು ಸಿಕ್ಕಿತು ಅವನಿಗೆ. ಆದರೆ ಅತ್ಯಂತ ಭಕ್ತಿಯಿಂದ ಶಿವನನ್ನು ಪೂಜಿಸಿದನು ಅವನು. ಅವನ ಭಕ್ತಿಯಿಂದ ಸಂತೋಷಗೊಂಡ ಬೋಲಭಂಡಾರಿ ಶಿವನು, ಹೇಳು, ನಿನಗೆ ಏನಾದರೂ ವರ ಬೇಕಾ ಎಂದು ಕೇಳಿದನು. ಆಗ ಗಜಾಸುರ ಏನು ಕೇಳಿದ ಗೊತ್ತಾ? ಪ್ರಭು, ನಿಮ್ಮ ಧ್ಯಾನವಲ್ಲದೆ ನನ್ನ ಬದುಕಿಲ್ಲ. ಅದು ಯಾವುದೇ ಅಡೆತಡೆಗಳಿಲ್ಲದೆ ನಡೆಯಲಿ. ನನ್ನ ದೇಹದಿಂದ ಸದಾ ಬೆಂಕಿ ಹೊರಬರುತ್ತಿರಲಿ. ಹಾಗಾಗಿ ಮನುಷ್ಯ, ಪ್ರಾಣಿ, ಪಕ್ಷಿ ಯಾರು ನನ್ನ ಧ್ಯಾನಕ್ಕೆ ಅಡ್ಡಿಯಾಗಲಾರರು. ಇದರ ಮೂಲಕ ಅವನು ವರಕ್ಕಿಂತ ದೊಡ್ಡ ಶಾಪವನ್ನೇ ಪಡೆದಿದ್ದಾನೆ ಎಂಬುದನ್ನು ಗೊತ್ತಿರಲಿಲ್ಲ ಅವನಿಗೆ. ಶಿವನೊಬ್ಬನು ಒಮ್ಮೆ ಗಜಾಸುರನಿಗೆ ಅವನು ಬಯಸಿದ ವರವನ್ನು ನೀಡಿದನು. ಆ ವರ ಪಡೆದ ಗಜಾಸುರನು ಸಾವಿರಾರು ವರ್ಷಗಳ ಕಾಲ ಅದೇ ವರದ ಪ್ರಭಾವದಿಂದ ಘೋರ ತಪಸ್ಸಿನಲ್ಲಿ ಮಗ್ನನಾದನು. ತನ್ನ ಎಲ್ಲ ಇಂದ್ರಿಯಗಳನ್ನು ಕಟ್ಟಿಹಾಕಿ ಕೇವಲ ಶಿವನ ಧ್ಯಾನವಲ್ಲದೆ ಇನ್ನೇನೂ ಕಲ್ಪಿಸದೆ ಅವನು ಇದ್ದ. ಅವನ ಈ ಅಪಾರ ಭಕ್ತಿ, ಅಂತಹ ತಪಸ್ಸು ಸ್ವತಃ ಮಹಾದೇವನನ್ನು ಮತ್ತೊಮ್ಮೆ ಪ್ರಸನ್ನಗೊಳಿಸಿತು. ಶಿವನು ಅವನ ಮುಂದೆ ಪ್ರತ್ಯಕ್ಷನಾದನು. ಗಜಾಸುರ, ಈ ಹಿಂದೆ ನಿನ್ನ ತಪಸ್ಸಿನಿಂದ ಸಂತುಷ್ಟನಾಗಿ ನಿನಗೆ ಬೇಕಾದ ವರವನ್ನು ನೀಡಿದ್ದೆ. ಆದರೂ ಇಂದು ನಿನ್ನ ಭಕ್ತಿ ನನ್ನ ಹೃದಯವನ್ನೇ ಹಿಮ್ಮೆಟ್ಟಿಸಿದೆ. ಈ ಪುನಃ ತಪಸ್ಸಿನಿಂದಲೂ ನಾನು ಪ್ರಸನ್ನನಾಗಿದ್ದೇನೆ. ಹೀಗೆ ಶಿವನು ಮತ್ತೊಮ್ಮೆ ಗಜಾಸುರನ ಪ್ರಾಮಾಣಿಕ ಭಕ್ತಿಗೆ ಮಾರು ಹೋಗಿದನು. ಆದರೆ ಆ ಭಕ್ತಿಯ ಫಲವು ಮುಂದೆ ಏನಾಯಿತು? ಅದು ಒಂದು ಭೀಕರ ಕಥೆಯಾಗಿದೆ ವೀಕ್ಷಕರೇ. ಶಿವನು ಗಜಾಸುರನಿಗೆ ಪ್ರತ್ಯಕ್ಷನಾಗಿ ಮೃದುವಾಗಿ ಮಾತನಾಡಿದನು. ನನಗೆ ಮತ್ತೆ ಸಂತೋಷವಾಗಿದೆ. ಏನು ಬೇಕಾದರೂ ಕೇಳು ನನ್ನಿಂದ, ನಿನಗೆ ವರ ನೀಡುತ್ತೇನೆ ಎಂದನು. ಆ ಸಮಯದಲ್ಲಿ ಗಜಾಸುರನು ಮೌನವಾಗಿದ್ದ. ಅವನ ತಪಸ್ಸು ಯಾರಿಗೋಸ್ಕರವಾಗಿರಲಿಲ್ಲ, ಯಾವುದಾದರೂ ವರವನ್ನು ಪಡೆಯಬೇಕೆಂಬ ಆಸೆಯಿಂದಲೂ ಅಲ್ಲ. ಅವನ ಹೃದಯದಲ್ಲಿ ಇತ್ತು ಕೇವಲ ಒಂದೇ ಒಂದು ಬಯಕೆ, ಶಿವನನ್ನು ಪೂಜಿಸುವ ಹೊರತು ಬೇರೇನಾದರೂ ಸಾಧ್ಯವೇ ಎಂಬುದು. ಅವನ ಜೀವನವೆಲ್ಲ ಶಿವನ ಭಕ್ತಿಯಲ್ಲಿ ನೆನೆಸಿಕೊಂಡಿದ್ದ. ಆದರೆ ಭಗವಂತನು ವರ ಕೇಳು ಎಂದಾಗ ಅವನ ಮನಸ್ಸು ಕೆಲ ಕ್ಷಣ ತಡವಿತು. ಅವನ ಕಣ್ಣ ಮುಂದೆ ಹಲವು ಯೋಚನೆಗಳು ಹಾರಾಡಿದವು. ನಾನು ಏನು ಕೇಳಲಿ, ನನಗೆ ಬೇರೇನೂ ಬೇಕಿಲ್ಲವಲ್ಲ ಎಂದು ಆತ್ಮ ಸಾಕ್ಷಾತ್ಕಾರಗೊಂಡ ಗಜಾಸುರ ಆದರೂ ಭಗವಂತನಿಗೆ ಖಾಲಿ ಕೈ ತೋರಿಸಬಾರದು ಅನ್ನಿಸಿದ ಅವನು ಬೇರೆ ಏನಾದರೂ ಯೋಚಿಸಲು ಪ್ರಾರಂಭಿಸಿದ. ಗಜಾಸುರನು ಶಾಂತವಾಗಿ ಶಿವನನ್ನು ನೋಟವಿಟ್ಟು ಮಾತನಾಡಿದನು. ಪ್ರಭು, ನಾನು ಯಾವ ಆಸೆಯಿಂದಲೂ ತಪಸ್ಸು ಮಾಡಿಲ್ಲ. ನಿಮ್ಮ ಸ್ಮರಣೆ, ಧ್ಯಾನ, ಭಕ್ತಿ ಇದೇ ನನ್ನ ಬದುಕಾಗಿದೆ. ಆದರೂ ನೀನು ಏನಾದರೂ ಕೊಡಲೇಬೇಕೆಂದರೆ ನಾನೊಂದು ಕೇಳುತ್ತೇನೆ. ನೀನು ಕೈಲಾಸವನ್ನು ಬಿಟ್ಟು ನನ್ನ ಹೊಟ್ಟೆಯಲ್ಲಿ ನೆಲೆಸಿಬಿಡು ಎಂದನು. ಈ ಮಾತು ಕೇಳಿದ ಭೋಲಾನಾಥನು ಮೌನವಾಗಿ ಸಮ್ಮತಿಸಿದ. ಅವನ ಭಕ್ತಿಗೆ ಮಾರು ಹೋಗಿದ ಶಿವನು ಸ್ವತಃ ತನ್ನ ದಿವ್ಯ ರೂಪವನ್ನು ತ್ಯಜಿಸಿ ಗಜಾಸುರನ ಹೊಟ್ಟೆಯೊಳಗೆ ಸೇರಿದನು. ಇದರ ನಡುವೆ ಕೈಲಾಸದಲ್ಲಿ ತಾಯಿ ಪಾರ್ವತಿ ತಮ್ಮ ಪ್ರಿಯ ಭರತೆಯ ಕೊರತೆಯಲ್ಲಿ ಕಳವಳಗೊಂಡರು. ಶಿವನು ಎಲ್ಲಿಂದಲೂ ಕಾಣಿಸುತ್ತಿರಲಿಲ್ಲ. ತಕ್ಷಣ ಪಾರ್ವತಿದೇವಿ ಭಗವಾನ್ ವಿಷ್ಣುವನ್ನು ಸ್ಮರಿಸಿದರು. ಪ್ರಭು, ನನ್ನ ಶಿವನಿಗೆ ಏನಾಯಿತು? ಅವನಿಗಾಗಿ ಹುಡುಕಿಕೊಡಿ. ಅವನ ಪತ್ನಿಯಾಗಿ ನನ್ನ ಹೃದಯವು ತೀವ್ರ ವ್ಯಾಕುಲದಿಂದ ತುಂಬಿದೆ ಎಂದಳು. ಆಗ ಮಹಾವಿಷ್ಣುವು ಪಾರ್ವತಿಯ ವ್ಯಾಖ್ಯವನ್ನು ಆಲಿಸಿ ಶಿವನ ಹುಡುಕಾಟಕ್ಕೆ ಹೊರಟೇ ಬಿಟ್ಟನು. ಅವನ ದಯೆಯಿಂದಲೇ ಬ್ರಹ್ಮಾಂಡ ನಡೆಯುತ್ತಿರುವ ಶ್ರೀ ಮಹಾವಿಷ್ಣು ತಾಯಿ ಪಾರ್ವತಿಯ ಆಳವಾದ ವ್ಯಾಕುಲತೆಯನ್ನು ನೋಡಿ ಪ್ರಕಟನಾದನು. ಆಕೆಗೂ ಮುಕ್ತಾಯವಿಲ್ಲದ ದುಃಖ, ಕಣ್ಣೀರಿನ ನಡುವೆ ಕೇಳಿದಳು, ನನ್ನ ಪ್ರಿಯ ಭರತೆಯಾದ ಶಿವನು ಎಲ್ಲಿದ್ದಾರೆ ದೇವಾ? ಆಗ ವಿಷ್ಣು ಮೃದುವಾಗಿ ಮಾತನಾಡಿದನು, ಸಹೋದರಿ, ದುಃಖಿಸಬೇಡ. ನಿಮ್ಮ ಬೋಲೆ ಭಂಡಾರಿ ಅಷ್ಟು ನಿರ್ದೋಷಿ, ಅಷ್ಟು ದಯಾಮಯಿ. ಅವನನ್ನು ಭಕ್ತಿಯಿಂದ ಕೇಳಿದರೆ ಏನು ಬೇಕಾದರೂ ಕೊಡುತ್ತಾರೆ. ಈಗ ಗಜಾಸುರ ಎಂಬ ಭಕ್ತನು ಶಿವನನ್ನು ತನ್ನ ಹೊಟ್ಟೆಯಲ್ಲಿ ನೆಲೆಸುವಂತೆ ಕೇಳಿದ್ದ. ಆ ಭಕ್ತನ ಮಾತಿಗೆ ಮಾರು ಹೋಗಿ ಶಿವನು ವರದಾನವಾಗಿ ಆತನ ಹೊಟ್ಟೆಯಲ್ಲಿ ಸೇರಿರುವನು. ಇದನ್ನೆಲ್ಲ ತಿಳಿಸಿ ವಿಷ್ಣು ತಾಯಿಗೆ ಶಾಂತಿಯ ಸಂದೇಶವನ್ನು ನೀಡಿದನು. ನೀನು ಸಮಾಧಾನವಾಗು ಪಾರ್ವತಿ, ಈ ಎಲ್ಲವೂ ಲೀಲೆಯ ಭಾಗ. ಈ ಆಟದ ಮುಂದಿನ ಭಾಗ ನಾನೇ ರೂಪಿಸುತ್ತೇನೆ ಎಂದನು ಶಿವ ಪರಮಾತ್ಮ. ಶ್ರೀ ವಿಷ್ಣು ತನ್ನ ಯೋಗ ಮಾಯೆಯ ಲೀಲೆಯನ್ನು ಆರಂಭಿಸಿದನು.
ಅವನು ಶಿವಗಣರಾದ ನಂದಿಯನ್ನು ಕರೆದು ಗೂಳಿಗೆ ನೃತ್ಯ ತರಬೇತಿ ನೀಡಿದನು. ಅವರನ್ನು ಬೆಳ್ಳಿಯ ಆಭರಣಗಳಿಂದ ಅಲಂಕರಿಸಿದನು, ಮುಗುಳ್ನಗೆಯೊಳಗಿನ ಗೋಪಾಲಕನಂತೆ. ನಂತರ ನಂದಿಗೆ ಹೇಳಿದನು, ನೀನು ಈಗ ಗಜಾಸುರನ ಮುಂದೆ ನೃತ್ಯ ಮಾಡಬೇಕು. ಈ ನೃತ್ಯ ಕೇವಲ ಕಲೆಯಲ್ಲ, ಇದು ಒಂದು ದಿವ್ಯ ಯೋಗ. ಶ್ರೀಹರಿ ಸ್ವತಃ ಗೋಪಾಲಕನ ರೂಪದಲ್ಲಿ ಪ್ರತ್ಯಕ್ಷನಾದನು. ಕೈಯಲ್ಲಿ ಕೊಳಲು ಹಿಡಿದು ನಾದಮಯ ಮಧುರ ಗಾನ ಆರಂಭಿಸಿದನು. ಅವನ ಕೊಳಲು ಕೇಳಿದಂತೆ ನಂದಿಯು ನರ್ತನಕ್ಕೆ ಪ್ರವೇಶ ಮಾಡಿದನು. ಆ ನೃತ್ಯದ ಗಾಂಭೀರ್ಯ, ಆ ಲಯದ ಲಾಲಿತ್ಯ, ಅದರ ಸೊಗಸು ನೋಡಿದ ಗಜಾಸುರನು ಮೊದಲು ಅಚ್ಚರಿಯಿಂದ, ನಂತರ ಆನಂದದಿಂದ ಮುಳುಗಿದನು. ಅಯ್ಯೋ, ಈ ಗೋಪಾಲಕನೆಂಬ ಹುಡುಗ ಎಷ್ಟೊಂದು ದಿವ್ಯ, ಅವನ ಕೊಳಲು ಎಷ್ಟು ಮೋಹಕ, ಇವನ ನೃತ್ಯ ಎಷ್ಟೊಂದು ಮಂತ್ರ ಮುಗ್ಧಗೊಳಿಸುವುದು. ಆಗ ಗಜಾಸುರನು ಅಜ್ಞಾತ ಗೋಪಾಲಕನಾದ ಶ್ರೀಹರಿಗೆ ಹತ್ತಿರ ಬಂದು ಸಂತೋಷದಿಂದ ಕೇಳಿದನು. ಗಜಾಸುರನು ಸಂತೋಷದಿಂದ ನಗುತ್ತಾ ಹೇಳಿದನು, ನಾನು ನಿನ್ನಿಂದ ಬಹುಮಾನವಲ್ಲದ ಸಂತೋಷವನ್ನು ಪಡೆದಿದ್ದೇನೆ. ಇಷ್ಟು ವರ್ಷಗಳ ಧ್ಯಾನ, ತಪಸ್ಸು ಎಲ್ಲವೂ ನನ್ನೊಳಗಿನ ವೈರಾಗ್ಯವನ್ನು ಬೆಳೆಸಿವೆ. ಆದರೂ ನೀವು ಇಬ್ಬರೂ, ನೀನು ಗೋಪಾಲಕ ಮತ್ತು ಆ ನೃತ್ಯಗತ ನಂದಿ, ನನಗೆ ಅಪೂರ್ವ ಮನರಂಜನೆಯ ಲಾಭವನ್ನು ನೀಡಿದ್ದೀರಾ. ತಕ್ಷಣ ಅವನು ಮುಂದುವರಿಸಿ ಹೇಳಿದನು, ನೀವು ನನಗೆ ಎಷ್ಟೊಂದು ಸಂತೋಷ ನೀಡಿದಿರಿ. ಹೀಗಾಗಿ ನಾನು ಸಂತೋಷದಿಂದ ನಿಮಗೆ ವರ ನೀಡಲು ಸಿದ್ಧನಿದ್ದೇನೆ. ಏನು ಬೇಕಾದರೂ ಕೇಳಿ ಎಂದನು. ಅವನ ಮಾತು ಕೇಳಿದ ಗೋಪಾಲಕನ ವೇಷಧಾರಿ ಶ್ರೀಹರಿ ಸುಮ್ಮನೆ ನಕ್ಕನು. ಆ ನಗುವಿನ ಹಿಂದೆ ಗಂಭೀರತೆ ಮರೆಮಾಡಿದ್ದ. ಅವನ ಮೃದುವಾಗಿ ಮಾತು ಪ್ರಾರಂಭಿಸಿದನು. ಗಜಾಸುರ, ನೀನು ಮಹಾ ಶಿವಭಕ್ತ. ನಿನ್ನ ತಪಸ್ಸಿಗೆ ಸ್ವತಃ ಶಿವನು ವರವಾಗಿ ನಿನ್ನೊಳಗೆ ನೆಲೆಸಿದ್ದಾರೆ. ಅವರ ಕೃಪೆಯಿಂದ ನಿನ್ನಿಂದ ನಮಗೆ ಸಿಗದಿದ್ದೇನಿದೆ ಹೇಳು? ಆದರೆ ಅವನು ಕ್ಷಣ ಮಾತ್ರ ಮೌನವಾದನು. ನೀನು ನಿರಾಕರಿಸುವೆ ಎಂಬ ಭಯದಿಂದ ನಾವು ಕೇಳಲು ಕೂಡ ಸಂಕೋಚಿಸುತ್ತಿದ್ದೇವೆ ಎಂದನು. ಶ್ರೀಹರಿಯ ಮೃದುವಾದ ಮಾತು, ಅವನ ಶಾಂತ ಧ್ವನಿ, ಅವನ ಸ್ತುತಿ ಇವುಗಳನ್ನು ಕೇಳಿದ ಗಜಾಸುರನ ಮನಸ್ಸಿನಲ್ಲಿ ಅಹಂಕಾರದ ಅಣತೆಯು ನಿಧಾನವಾಗಿ ಬೆಳೆಯತೊಡಗಿತು. ನಾನು ಇಷ್ಟು ತಪಸ್ಸು ಮಾಡಿದೆ, ಶಿವನು ನನ್ನೊಳಗಿರುವರು, ಹಾಗಾದರೆ ನಾನೇನು ಕಡಿಮೆ ದೇವನಾ? ಆ ಯೋಚನೆಯೇ ಅವನ ಬಾಯಿಗೆ ಬಂದಿದೆ. ಅವನು ಹೆಮ್ಮೆಗೊಳ್ಳುತ್ತಾ ಹೇಳಿದನು, ಸಂಕೋಚ ಬೇಡ, ನೀವು ನನ್ನನ್ನು ಸಾಕ್ಷಾತ್ ಶಿವನೇ ಎಂದು ಪರಿಗಣಿಸಬಹುದು. ಈ ಜಗತ್ತಿನಲ್ಲಿ ನನ್ನಿಂದ ಅಸಾಧ್ಯವೆನಿಸುವುದು ಏನೂ ಇಲ್ಲ. ನೀನು ಏನು ಬೇಕಾದರೂ ಕೇಳು, ನಾನು ನಿನಗೆ ಆ ವರವನ್ನು ಖಂಡಿತವಾಗಿ ನೀಡುತ್ತೇನೆ. ಈ ಮಾತಿಗೆ ನಾನು ಶಪಥ ಮಾಡುತ್ತೇನೆ ಎಂದು ಅವನ ಎದೆಯಲ್ಲಿ ತಾನೇ ದೇವರೆಂಬ ಘೋಷಣೆಯ ದನಿಯಾಗುತ್ತಿದ್ದಂತೆ ಗೋಪಾಲಕನ ವೇಷದಲ್ಲಿದ್ದ ಶ್ರೀಹರಿ ನಿಧಾನವಾಗಿ ಮುಗುಳ್ನಗೆಯೊಂದಿಗೆ ಕೇಳಿದನು, ಹೌದಾ ಗಜಾಸುರ, ಅಂದರೆ ನಿನ್ನ ಮಾತಿಗೆ ಹಿಂದೇಟು ಕೊಡುವ ರೂಢಿಯಿಲ್ಲ ತಾನೇ? ಶ್ರೀಹರಿಯ ಆ ಪ್ರಶ್ನೆಯ ನಂತರ ಗಜಾಸುರನು ಕ್ಷಣ ಮಾತ್ರ ಮೌನವಾದನು. ಆನಂತರ ಎದ್ದ ನಗೆಯೊಂದಿಗೆ ಧೈರ್ಯದಿಂದ ಉತ್ತರಿಸಿದನು, ಹೌದು, ನಾನು ನನ್ನ ಮಾತಿಗೆ ಹಿಂದೆ ಸರಿಯುವುದಿಲ್ಲ. ಇದು ನನ್ನ ಧರ್ಮ, ನನ್ನ ಭಕ್ತಿಯ ಸಾಕ್ಷಿ. ನಾನು ಈ ಮಾತಿಗೆ ನಿಲ್ಲುತ್ತೇನೆ. ಅವನು ತನ್ನ ಧರ್ಮವನ್ನು ಸಾಕ್ಷಿಯಾಗಿ ಇಟ್ಟುಕೊಂಡು ಒಪ್ಪಿಕೊಂಡನು. ಅದನ್ನು ಕೇಳಿದ ಶ್ರೀಹರಿ ತಕ್ಷಣವೇ ಕೇಳಿದನು, ಅಂದರೆ ನನಗೆ ಇಚ್ಛೆಯಾದ ವರವೊಂದಿದೆ. ನೀನು ನಿನ್ನ ಹೊಟ್ಟೆಯೊಳಗೆ ನೆಲೆಸಿರುವ ಶಿವನನ್ನು ಮುಕ್ತಗೊಳಿಸು. ಈ ಮಾತು ಕೇಳಿದ ಕ್ಷಣ ಗಜಾಸುರನ ಮುಖದಲ್ಲೊಂದು ಬದಲಾವಣೆಯಾಗುತ್ತದೆ. ಅವನ ಕಣ್ಣುಗಳಲ್ಲಿ ಆಶ್ಚರ್ಯ, ನಂತರ ಗೌರವ. ಅವನ ಮನಸ್ಸಿಗೆ ಬಂತು, ಈಗ ಅರ್ಥವಾಯಿತೇನು, ಈ ಗೋಪಾಲಕನಂತೆ ಕಾಣುತ್ತಿರುವವನು ಸಾಮಾನ್ಯನಲ್ಲ. ಅವನು ಯಾವ ದೇವರಂತೆ ನಗು ಮಾಡಿದನು, ಯಾವ ಲೀಲೆಯಿಂದ ನನ್ನನ್ನು ಮೋಹಗೊಳಿಸಿದನು, ಅವನು ಸ್ವತಃ ಶ್ರೀಹರಿಯೇ ಎಂದು. ಆಗ ಅವನು ಪ್ರಣಯಪೂರ್ವಕವಾಗಿ ತಲೆ ಎತ್ತಿ ಆ ದಿವ್ಯತೆಯನ್ನು ಒಪ್ಪಿಕೊಂಡು ತನ್ನ ತಾನೇ ಮುಕ್ತಗೊಳಿಸಿದನು. ಅವನ ಹೊಟ್ಟೆಯಿಂದ ಶಿವನು ಹೊರಬಂದರು ಪ್ರಕಾಶಮಾನ ರೂಪದಲ್ಲಿ. ಆಗ ಗಜಾಸುರನು ಶಿವನಿಗೆ ಭಕ್ತಿಯಿಂದ ತಲೆಯೂರಿ ಕೊನೆಗೆ ಕೇಳಿದನು, ಪ್ರಭು, ನನ್ನ ಜೀವನಕ್ಕೆ ಅರ್ಥ ತಂದೀರಿ. ನೀವು ನನ್ನ ಕೈ ಹಿಡಿದು ಹೊರಬಂದೀರಿ. ನಾನು ಈಗ ಒಂದೇ ವರವನ್ನು ಕೇಳುತ್ತೇನೆ. ನನ್ನ ಅಸ್ತಿತ್ವಕ್ಕೆ ಒಂದು ಪುನೀತ ಫಲ ಕೊಡಿ ದೇವ ಎಂದನು. ಅವನ ಮನಸ್ಸಿಗೆ ಅರ್ಥವಾಯಿತು. ಅವನ ಮಾಡಿದ ತಪಸ್ಸು, ಪಡೆದ ವರ, ಅನುಭವಿಸಿದ ಸಂತೋಷ ಎಲ್ಲವೂ ಶಿವನ ಲೀಲೆಯ ಭಾಗವೇ ಸರಿಯಾಗಿತ್ತು. ಅವನ ಭಾವನೆ ತುಂಬಿದ ಕಣ್ಣುಗಳಿಂದ, ಅವನ ಶುದ್ಧ ಮನದಿಂದ ಅವನು ಶಿವನ ಮುಂದೆ ತಲೆಯೂರಿ ಹೇಳಿದನು, ಪ್ರಭು, ನಿನ್ನನ್ನು ನನ್ನ ಗರ್ಭದಲ್ಲಿ ಇರಿಸಿಕೊಂಡಿದ್ದೆ. ಆ ಕೆಲಸ ಯಾರಿಗೂ ಹಾನಿಯ ಉದ್ದೇಶದಿಂದ ಅಲ್ಲ. ನಾನು ನಿನ್ನ ಶ್ರೇಷ್ಠ ಭಕ್ತನಾಗಿ ಈ ಲೋಕದಲ್ಲಿ ನೆನಪಾಗಬೇಕೆಂಬುದೊಂದು ಶುದ್ಧ ಬಯಕೆ ಮಾತ್ರ. ಇಂದು ನಿನ್ನಿಂದ ಪ್ರತ್ಯಕ್ಷವಾಗಿ ಪವಿತ್ರವಾಗಿರುವೆನು. ನಿನ್ನನ್ನು ನನ್ನ ದೇಹದಿಂದ ತ್ಯಜಿಸಿರುವ ಈ ಕ್ಷಣದ ನಂತರ ಈ ಜೀವದ ಶರೀರಕ್ಕೆ ಬೆಲೆಯೇ ಇಲ್ಲ.
ಗಜಾಸುರನು ನಿಷ್ಕಪಟವಾಗಿ ಮುಂದುವರಿಯುತ್ತಾ ಹೇಳಿದನು, ಆದ ಕಾರಣ ಶಿವನೇ, ನನ್ನ ದೇಹದ ಯಾವುದಾದರೂ ಒಂದು ಭಾಗ ನಿನ್ನೊಂದಿಗೆ ಸದಾ ಪೂಜಿಸಲ್ಪಡಲೆಂದು, ಭಕ್ತರಲ್ಲಿ ನನ್ನ ಅಸ್ತಿತ್ವ ಉಳಿಯಲೆಂದು ನಾನು ಅನಂತ ಭಕ್ತಿಯಲ್ಲಿ ನಿನಗೆ ಪ್ರಾರ್ಥಿಸುತ್ತೇನೆ. ಈ ವರ್ಚಸ್ಸು ನನ್ನ ಅಂತಿಮ ಬಯಕೆ, ಅದನ್ನು ನೀನೇ ನನಗೆ ಅನುಗ್ರಹಿಸಬೇಕು ಪ್ರಭು ಎಂದು ಕೇಳಿಕೊಂಡನು. ಗಜಾಸುರನು ತನ್ನ ಹೃದಯದಿಂದ ಮಾಡಿದ ಶುದ್ಧ ಪ್ರಾರ್ಥನೆಯ ಬಳಿಕ ಆಕಾಶದಲ್ಲಿ ದಿವ್ಯ ತೇಜಸ್ಸು ವ್ಯಕ್ತವಾಯಿತು. ಅಲ್ಲಿಂದ ಪ್ರಕಟನಾದ ಶ್ರೀಹರಿ. ಅವನ ಕಣ್ಣುಗಳಲ್ಲಿ ಮಮತೆ, ನಗ್ನ ನಗುವಿನ ಹಿಂದೆ ಅಸಲಿ ಜ್ಞಾನ. ಅವನು ನಿಧಾನವಾಗಿ ಗಜಾಸುರನಿಗೆ ನೋಡುತ್ತಾ ಹೇಳಿದರು, ಗಜಾಸುರ, ನಿನ್ನ ಶಿವಭಕ್ತಿ, ನಿನ್ನ ತಪಸ್ಸು, ನಿನ್ನ ಶರಣಾಗತಿ ಇವೆಲ್ಲವೂ ಅದ್ಭುತವಾಗಿದೆ. ನೀನು ಯಾವತ್ತೂ ಶಿವನ ಆರಾಧನೆ ಮತ್ತು ಸ್ಮರಣೆಯಲ್ಲಿ ನಿರತರಾಗಿರು. ಈ ಭಕ್ತಿಗೆ ಮಹಾ ಸನ್ಮಾನ ಸಿಗುವ ಕಾಲ ಬರುತ್ತದೆ. ಅದರ ಮಹತ್ವ, ಅದರ ಪ್ರತಾಪ, ಅದರ ಸ್ಮರಣೆ ಕೂಡ ನಿನ್ನ ಈಗಿನ ಚಿಂತನೆಯಲ್ಲ. ಆದರೆ ಭವಿಷ್ಯದಲ್ಲಿ ನಿನ್ನ ಮೂಲಕ ಈ ಲೋಕದ ಇತಿಹಾಸ ಬದಲಾಗುತ್ತದೆ. ಹೀಗೆ ಹೇಳಿ ಶ್ರೀಹರಿ ತನ್ನ ಕೈಯಿಂದ ಅವನಿಗೆ ಆ ದೈವಿಕ ವರವನ್ನಿತ್ತನು. ಅದೇ ಕ್ಷಣದಿಂದ ಗಜಾಸುರನ ದೇಹ, ತಲೆ ಮತ್ತು ಶುದ್ಧ ಭಕ್ತಿ ಇಡೀ ದೇವತಾ ಲೋಕದ ಒಂದು ಭಾಗವಾಯಿತು. ಹೀಗೆ ಕಾಲ ಬದಲಾಯಿತು. ಆಗ ಮನೆಯ ಕಾವಲಿಗನಾಗಿ ಪಾರ್ವತಿ ದೇವಿಯ ಪುತ್ರ, ಹಣೆಯಿಂದ ನಿರ್ಮಿತನಾದ ಗಜಮುಖ ಗಜಾನನ ಗಣಪತಿ ಹುಟ್ಟಿದನು. ಆದರೆ ಆತನು ಶಿವನ ಶಕ್ತಿಗೆ ತಿಳಿಯದೆ ಶಿವನನ್ನು ತಡೆಯುತ್ತಿದ್ದನು. ಅವನ ಶಕ್ತಿಯು ಅಪಾರ, ಆದರೆ ಅವನ ತಲೆ ನಾಶವಾಯಿತು. ಪಾರ್ವತಿಯ ಆಕ್ರಂದನ, ಮಾತೃವಾತ್ಸಲ್ಯ ಶಿವನ ಹೃದಯವನ್ನೇ ಮರಳುಗೊಳಿಸಿತು. ಅವನು ತಕ್ಷಣ ಗಜಮುಖನನ್ನು ಹುಡುಕಲು ತನ್ನ ಗಣಗಳನ್ನು ಕಳಿಸಿದನು. ಅವರಿಗೆ ದಿಕ್ಕಿಲ್ಲದ ಹೊತ್ತಿನಲ್ಲಿ ಶಿವನ ಮನಸ್ಸಿಗೆ ನೆನಪಾಯಿತು ಗಜಾಸುರನ ವರ. ನನ್ನ ದೇಹದ ಭಾಗ ಯಾವಾಗಲೂ ನಿನ್ನ ಜೊತೆಗೆ ಪೂಜಿಸಲ್ಪಡಲಿ ಎಂದು ಕೇಳಿದ್ದನು ಗಜಾಸುರ. ಆ ಕ್ಷಣದಲ್ಲಿ ಗಜಾಸುರನ ತಲೆ ದೇವತೆಗಳ ಹಸ್ತದಲ್ಲಿ ಪುನಃ ಜೀವವಾಯಿತು. ಶಿವನು ಗಜಾಸುರನ ಶಿರಸ್ಸನ್ನು ಕತ್ತರಿಸಿ ಗಣಪತಿಯ ದೇಹಕ್ಕೆ ಜೋಡಿಸಿದನು. ಆಗ ಗಣಪತಿಯು ಪುನಃ ಜೀವಂತನಾದನು ಆ ತಲೆಯೊಂದಿಗೆ. ಅವನು ಇನ್ನೊಬ್ಬ ದೇವರಾದನು. ಅವನ ಹೆಸರು ಗಜಾನನ, ಶಿವನ ಪ್ರೀತಿಯ ಮಗು, ಪೂಜೆಯ ಮೊದಲು ಪೂಜಿಸಲ್ಪಡುವ ದೇವ. ವೀಕ್ಷಕರೇ, ಇಂತಹದೊಂದು ಗಜಾಸುರನ ತಪಸ್ಸು, ಅವನ ಶುದ್ಧ ಮನಸ್ಸು ಮತ್ತು ಅವನ ತಲೆಯ ಮೂಲಕ ಹುಟ್ಟಿದ ಗಜಾನನ ದೇವನ ಮಹತ್ವಪೂರ್ಣ ಕಥೆಯಾಗಿದೆ.
ಗಜಾಸುರನ ತಪಸ್ಸು, ಶಿವನ ಅನುಗ್ರಹ, ಪಾರ್ವತಿಯ ಪ್ರಾರ್ಥನೆ ಮತ್ತು ಗಣೇಶನ ಪುನರ್ಜನ್ಮ ಎಲ್ಲವೂ ಬೆರೆತು ಗಣಪತಿಯ ದೈವಿಕ ಉತ್ಪತ್ತಿಯ ಕತೆ ರಚಿತವಾಗಿದೆ. ಈಗ ನೀವು ತಿಳಿದಂತೆ ಗಜಾಸುರನ ನಿಷ್ಕಲ್ಮಶ ಭಕ್ತಿ, ಅವನ ಶುದ್ಧ ಮನಸ್ಸು ಮತ್ತು ಆತ ಮಾಡಿದ ಕೊನೆಯ ಬಲಿದಾನವೇ ಈ ಜಗತ್ತಿಗೆ ಗಜಾನನ ಎಂಬ ಪ್ರಥಮ ಪೂಜಿತ ದೇವರನ್ನು ಕೊಟ್ಟಿತು. ಅವನ ತಪಸ್ಸು ಮರೆಯಲಾದರೂ ಅವನ ತಲೆಯು ಶಾಶ್ವತವಾಗಿದೆ. ಯಾವಾಗಲೂ ಗಣೇಶನ ರೂಪದಲ್ಲಿ ಪೂಜಿಸಲ್ಪಡುತ್ತದೆ. ಇದು ಕೇವಲ ಪೌರಾಣಿಕ ಕಥೆಯಲ್ಲ, ಇದು ಭಕ್ತಿಯ ಬಲ, ಶರಣಾಗತಿಯ ಶಕ್ತಿ ಮತ್ತು ದೈವದ ಲೀಲೆಯ ವೈಭವವಾಗಿದೆ.